ಹಾಲಿವುಡ್, ಬಾಲಿವುಡ್, ಮಾಲಿವುಡ್, ಖಾಲಿವುಡ್, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಮಹಾನ್ ದೈವಾನುಭಕ್ತ. ಇತ್ತೀಚೆಗಷ್ಟೇ ಅಯೋಧ್ಯೆಯ ರಾಮ ಮಂದಿರಕ್ಕೆ ಶೆಟ್ರು ಭೇಟಿ ನೀಡಿದ್ದು ಬಹಳ ಸುದ್ದಿಯಾಗಿತ್ತು. ಅಯೋಧ್ಯೆಯಿಂದ ಮರಳಿರುವ ರಕ್ಷಿತ್ ಶೆಟ್ಟಿ ರಾಮಲಲ್ಲನ ವಿಗ್ರಹ ಶಿಲ್ಪಿ ಮೈಸೂರಿನ ಅರುಣ್ ಯೋಗಿರಾಜ್ ಅವರನ್ನ ಭೇಟಿಯಾಗಲು ಟ್ವೀಟ್ ಮುಖಾಂತರ ರಿಕ್ವೆಸ್ಟ್ ಮಾಡಿ ತಮ್ಮ ಸಿಂಪ್ಲಿಸಿಟಿ ತೋರಿದ್ದಾರೆ. ಜನವರಿ 22ರಂದು ಲೋಕಾರ್ಪಣೆಗೊಂಡ ಅಯೋಧ್ಯೆ ರಾಮ ಮಂದಿರಕ್ಕೆ ಈಗಾಗಲೇ ಲಕ್ಷಾಂತರ ಜನ ಭಕ್ತರು ಭೇಟಿ ನೀಡುತ್ತಿದ್ದಾರೆ. ಪ್ರತಿದಿನ ಸಾವಿರಾರು ಜನ ರಾಮಲಲ್ಲನ ದರ್ಶನ ಪಡೆದು ಪುನೀತರಾಗ್ತಿದ್ದಾರೆ. ದೇಶ ವಿದೇಶದಿಂದಲೂ ಭಕ್ತರು ಅಯೋಧ್ಯೆಗೆ ಭೇಟಿ ನೀಡುತ್ತಿದ್ದಾರೆ. ಇತ್ತೀಚೆಗಷ್ಟೇ ನಟ ರಕ್ಷಿತ್ ಶೆಟ್ಟಿ ಅಯೋಧ್ಯೆ ರಾಮಲಲ್ಲನ ದರ್ಶನ ಮಾಡಿ ಬಂದಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಯೋಧ್ಯೆ ಭೇಟಿ, ಶ್ರೀರಾಮಮೂರ್ತಿಯ ದರ್ಶನ ಪಡೆದ ಬಗ್ಗೆ ಬರೆದುಕೊಂಡಿದ್ದಾರೆ. ಬೇರಾವ ವಿಗ್ರಹದ ಮುಂದೆ ಅರ್ಧ ಗಂಟೆ ಕೂತವನಲ್ಲ ನಾನು ಎಂದು ರಾಮಲಲ್ಲ ವಿಗ್ರಹದ ಬಗ್ಗೆ ರಕ್ಷಿತ್ ಶೆಟ್ಟಿ ವಿವರಿಸಿದ್ರು. ರಾಮಲಲ್ಲ ವಿಗ್ರಹ ನೋಡಿದಾಗ ತಮಗಾದ ಅದ್ಭುತ ಅನುಭವವನ್ನ ವರ್ಣಿಸಿದ್ರು. ಪ್ರಾಣ ಪ್ರತಿಷ್ಠೆಯ ದಿನದಿಂದಲೂ ರಾಮಲಲ್ಲನನ್ನ ನೇರವಾಗಿ ನೋಡುವ ಹಂಬಲ, ಆತನ ಕಣ್ಣುಗಳು ರಿಯಲ್ ಎಂದುಕೊಂಡಿದ್ದೆ. ಅದು ಎಷ್ಟು ನೈಜವಾಗಿದೆ ಎಂಬುದನ್ನ ನೋಡಲು ನಾನು ಆತನ ಅನೇಕ ಚಿತ್ರಗಳನ್ನ ಝೂಮ್ ಮಾಡಿ ನೋಡಿದ್ದೆ. ಅರುಣ್ ಯೋಗಿರಾಜ್ ಜೀವಂತ ದಂತಕಥೆಯಾಗಿದ್ದು ಅವರನ್ನ ತಲೆಮಾರುಗಳಿಗೆ ನೆನಪಿಸಿಕೊಳ್ತಾರೆ. ನಾನು ಅವರ ದೈವಿಕ ಕೆಲಸವನ್ನ ನೋಡಿದಾಗ ಒಂದು ದಿನ ನಾನು ಅವರನ್ನ ಭೇಟಿ ಮಾಡಲು ಮತ್ತು ನಮ್ಮ ಆರಾಧ್ಯ ರಾಮನನ್ನ ಕೆತ್ತಿದ ಅವರ ಅನುಭವದ ಬಗ್ಗೆ ಮಾತನಾಡಲು ಇಷ್ಟಪಡ್ತೇನೆ. ಜೈ ಸಿಯಾರಾಮ್, ಜೈ ಶ್ರೀರಾಮ್ ಎಂದು ಬರೆದುಕೊಂಡಿದ್ದಾರೆ. ವಿಗ್ರಹದ ಕುಸುರಿ ಕೆಲಸದ ಬಗ್ಗೆ ಮೆಚ್ಚಿ ಮಾತನಾಡಿದ ಸಿಂಪಲ್ ಸ್ಟಾರ್ ರಕ್ಷಿತ್, ಇದರ ಬೆನ್ನಲ್ಲೇ ಅರುಣ್ ಯೋಗಿರಾಜ್ ನಿಮ್ಮನ್ನ ಭೇಟಿಯಾಗಲು ಒಂದು ಅವಕಾಶ ಕೊಡಿ ಎಂದು ಟ್ವೀಟ್ ಮಾಡಿ ಮನವಿ ಮಾಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವ ಶಿಲ್ಪಿ ಅರುಣ್ ಯೋಗಿರಾಜ್, ಕಲಾವಿದನಿಗೆ ಎಂದಿಗೂ ಮತ್ತೊಬ್ಬ ಕಲಾವಿದನನ್ನ ಭೇಟಿ ಮಾಡೋದು ಖುಷಿ ತರುವ ಸಂಗತಿ. ನಿಮ್ಮಂತಹ ಸೃಜನಶೀಲ ವ್ಯಕ್ತಿಯನ್ನ ಭೇಟಿ ಮಾಡಿ ಸ್ಫೂರ್ತಿ ಪಡೆದುಕೊಳ್ಳುವ ಅವಕಾಶಕ್ಕಾಗಿ ನಾನು ಕೂಡ ಎದುರು ನೋಡ್ತಿದ್ದೇನೆ ಎಂದು ಸಂತೋಷದಿಂದಲೇ ರಿಪ್ಲೈ ಮಾಡಿದ್ದಾರೆ. ಇದೇ ಅಲ್ವಾ ಒಬ್ಬ ಕಲಾವಿದ ಇನ್ನೊಬ್ಬ ಕಲಾವಿದನಿಗೆ ನೀಡುವ ಗೌರವ ಮತ್ತು ಪ್ರೀತಿ. ತಮಿಳು ಖ್ಯಾತ ನಟ ಅಜಿತ್ ಕುಮಾರ್ ಅನಾರೋಗ್ಯದಿಂದ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ ಎಂದು ಸುದ್ದಿ ಹರಿದಾಡ್ತಿದೆ. ಆದ್ರೆ ಈ ಸುದ್ದಿ ಸುಳ್ಳು. ಅವರ ವಕ್ತಾರರು ಅಜಿತ್ಗೆ ಸರ್ಜರಿ ಆಗಿರೋದು ಹಾಗೂ ಮೆದುಳಿನಲ್ಲಿ ಗುಳ್ಳೆಗಳಾಗಿರೋದು ಸುಳ್ಳು ಎಂದು ಸ್ಪಷ್ಟನೆ ನೀಡಿದ್ದಾರೆ. ವಾಸ್ತವ ಏನಂದ್ರೆ, ಸದ್ಯ ಅಜಿತ್ ವಿದಾ ಮುಯರಾಚಿ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಈ ಚಿತ್ರದ ಶೂಟಿಂಗ್ ವಿದೇಶದಲ್ಲಿ ನಡೀತಾ ಇದೆ. ಕುಟುಂಬದ ಜೊತೆ ಸಮಯ ಕಳೆಯಲು ಭಾರತಕ್ಕೆ ಬಂದಿದ್ದಾರೆ. ಈ ವೇಳೆ ಅಜಿತ್ ಸಾಮಾನ್ಯ ಪರೀಕ್ಷೆಗೆ ಗುರುವಾರ ಆಸ್ಪತ್ರೆಗೆ ತೆರಳಿದ್ರು. ಮೆದುಳು ಹಾಗೂ ಕಿವಿಗೆ ಕನೆಕ್ಟ್ ಆಗಿರುವ ಒಂದು ನರದಲ್ಲಿ ಸಣ್ಣ ಊತ ಇತ್ತು. ಅದನ್ನ ಸಾಮಾನ್ಯ ವೈದ್ಯಕೀಯ ಪ್ರಕ್ರಿಯೆ ಮೂಲಕ ಪರಿಹರಿಸಿದ್ದಾರೆ. ಯಾವುದೇ ಸರ್ಜರಿ ಮಾಡಿಲ್ಲ, ಅಜಿತ್ ಆರೋಗ್ಯವಾಗಿದ್ದಾರೆ ಎಂದು ವಕ್ತಾರರು ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಅಜಿತ್ ಮಿದುಳಿನಲ್ಲಿ ಗುಳ್ಳೆಗಳಾಗಿದ್ದು ಅವರಿಗೆ ಸರ್ಜರಿ ಆಗಿದೆ. ಸದ್ಯ ಅವರು ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂಬ ಸುದ್ದಿಗಳು ಶುಕ್ರವಾರ ತಮಿಳು ಮತ್ತು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಪ್ರಸಾರವಾಗಿದ್ವು. ಇದರಿಂದ ಅವರ ಅಭಿಮಾನಿಗಳು ಕೂಡ ಆತಂಕಕ್ಕೆ ಒಳಗಾಗಿದ್ರು.
ಈ ಬಗ್ಗೆ ನಟನ ಮ್ಯಾನೇಜರ್ ಮೌನ ಮುರಿದಿದ್ದು ಅಜಿತ್ ಆರೋಗ್ಯದ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಈಗ ಅಜಿತ್ ಕುಮಾರ್ ಅವರನ್ನ ಸಾಮಾನ್ಯ ವಾರ್ಡ್ಗೆ ಸ್ಥಳಾಂತರಿಸಲಾಗಿದೆ. ಶೀಘ್ರದಲ್ಲೇ ಅವರನ್ನ ಡಿಸ್ಚಾರ್ಜ್ ಮಾಡಲಾಗೋದು. ಸುಳ್ಳು ಸುದ್ದಿಗಳನ್ನ ಹಬ್ಬಿಸಬೇಡಿ, ಇದರಿಂದ ಅಜಿತ್ ಅಭಿಮಾನಿಗಳು ಆತಂಕಕ್ಕೊಳಗಾಗ್ತಾರೆ ಎಂದು ಮ್ಯಾನೇಜರ್ ಸುರೇಶ್ ಸ್ಪಷ್ಟೀಕರಣ ನೀಡಿದ್ದಾರೆ. ದೊಡ್ಮನೆ ಸೊಸೆ ಗೀತಾ ಶಿವರಾಜ್ ಕುಮಾರ್ shivamogga ಲೋಕಸಭಾ ಚುನಾವಣಾ ಕ್ಷೇತ್ರದಿಂದ ಸ್ಪರ್ಧಿಸೋದು ಖಚಿತವಾಗಿದೆ. 2024ರ ಲೋಕಸಭಾ ಚುನಾವಣಾ ಕಾವು ಬಿಸಿಲ ತಾಪಮಾನಕ್ಕಿಂತ ಮಿಗ್ಲಾಗಿದೆ. ಆಯಾ ಕ್ಷೇತ್ರಗಳಿಗೆ ಟಿಕೆಟ್ ಘೋಷಣೆ ಮಾಡಲು ಮೀಟಿಂಗ್ ನಡೀತಾ ಇದೆ. ಪ್ರಮುಖ ಪಕ್ಷಗಳು ರಾಜ್ಯದಲ್ಲಿ ಯಾವ ಅಭ್ಯರ್ಥಿ ನಿಲ್ಲಿಸಿದ್ರೆ ಉತ್ತಮ ಅನ್ನೋದನ್ನ ಲೆಕ್ಕ ಹಾಕ್ತಾ ಇದ್ದು, ಇದೇ ವೇಳೆ ಕಾಂಗ್ರೆಸ್ ಪಕ್ಷ ರಾಜ್ಯದ 6 ಲೋಕಸಭಾ ಕ್ಷೇತ್ರಗಳಿಗೆ ಟಿಕೆಟ್ ಘೋಷಣೆ ಮಾಡಿದೆ. ಇದರಲ್ಲಿ ದೊಡ್ಮನೆ ಸೊಸೆ ಗೀತಾ ಶಿವರಾಜ್ ಕುಮಾರ್ಗೆ shivamogga ದಿಂದ ಟಿಕೆಟ್ ಖಚಿತವಾಗಿದೆ. ಹೀಗಾಗಿ ಈ ಬಾರಿ shivamogga ದಲ್ಲಿ ಹೊಸ ಲೆಕ್ಕಾಚಾರ ಶುರುವಾಗಿದೆ. ಇದೇನಪ್ಪಾ ಸಿನಿಯಾನದಲ್ಲಿ ರಾಜಕೀಯ ವಿಚಾರ ಹೇಳ್ತಿದ್ದಾರೆ ಅಂತ ಹೇಳಿ ನೋಡ್ತಾ ಇದ್ದೀರಾ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿ ಇದ್ದು, ಕನ್ನಡ ಚಿತ್ರಗಳಲ್ಲಿ ಮಾತ್ರವಲ್ಲದೆ ತೆಲುಗು ಚಿತ್ರಗಳಲ್ಲೂ ನಟಿಸಿ ರಂಜಿಸಿ ತೆಲುಗು ರಂಗದಲ್ಲೂ ಕೂಡ ಪ್ರತ್ಯೇಕ ಫ್ಯಾನ್ ಬೇಸ್ ಅನ್ನ ಹೊಂದಿದ್ದಾರೆ. ಈ ಹಿಂದೆ ವೇದಿಕೆಯಲ್ಲಿ ಶಿವರಾಜ್ ಕುಮಾರ್ ಅವರಿಗೆ ರಾಜಕೀಯಕ್ಕೆ ಬರ್ತೀರಾ ಅಂತ ಕೇಳಲಾಗಿತ್ತು. ಅದಕ್ಕೆ ಉತ್ತರಿಸಿದಂತಹ ಶಿವಣ್ಣ, ನನಗೆ ರಾಜಕೀಯ ಗೊತ್ತಿಲ್ಲ, ಆದ್ರೆ ಗೀತಾ ಶಿವರಾಜ್ ಕುಮಾರ್ಗೆ ಅದರ ಐಡಿಯಾ ಇದೆ, ಅವರು ರಾಜಕೀಯಕ್ಕೆ ಬರಬಹುದು, ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಅದರಂತೆ ದೊಡ್ಡಮನೆ ಸೊಸೆ ಗೀತಾ ಶಿವರಾಜ್ ಕುಮಾರ್ಗೆ shivamogga ದಿಂದ ಟಿಕೆಟ್ ಸಿಕ್ಕಿದೆ. ಹಾಗಾದ್ರೆ ಗೀತಾ ಶಿವರಾಜ್ ಕುಮಾರ್ ಮೊದಲಿನಿಂದಲೂ ಕಾಂಗ್ರೆಸ್ನಲ್ಲಿ ಇದ್ರ ಅಂತ ನೋಡೋದಾದ್ರೆ ಇಲ್ಲ. ಕಳೆದ ವರ್ಷ ಗೀತಾ ಶಿವರಾಜ್ ಕುಮಾರ್ ಜೆಡಿಎಸ್ಗೆ ಗುಡ್ ಬೈ ಹೇಳಿ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ರು. ಕಾಂಗ್ರೆಸ್ ಮುಖಂಡರ ಸಮ್ಮುಖದಲ್ಲಿ ಕೈ ಹಿಡಿದಿದ್ರು. ಅಂದಿನಿಂದಲೂ ಗೀತಾ ಶಿವರಾಜ್ ಕುಮಾರ್ ಕಾಂಗ್ರೆಸ್ನ shivamogga ದ ಅಭ್ಯರ್ಥಿ ಎಂದು ಹೇಳಲಾಗ್ತಾ ಇತ್ತು. ನಿರೀಕ್ಷೆಯಂತೆ ಮಾರ್ಚ್ 8ರಂದು ಕಾಂಗ್ರೆಸ್ ಪ್ರಕಟಿಸಿದ ಪಟ್ಟಿಯಲ್ಲಿ shivamogga ದಿಂದ ಗೀತಾ ಶಿವರಾಜ್ ಕುಮಾರ್ ಹೆಸರು ಘೋಷಣೆಯಾಗಿದೆ. ದೊಡ್ಮನೆ ಸೊಸೆ ಗೀತಾ ಶಿವರಾಜ್ ಕುಮಾರ್ಗೆ ರಾಜಕೀಯ ಏನು ಹೊಸತೇನಲ್ಲ, ಅವರ ಕುಟುಂಬವೇ ರಾಜಕೀಯದಲ್ಲಿದೆ. ಗೀತಾ ಶಿವರಾಜ್ ಕುಮಾರ್ ತಂದೆ ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಬಂಗಾರಪ್ಪ, ಸಹೋದರರಾದ ಮಧು ಬಂಗಾರಪ್ಪ ಹಾಗೂ ಕುಮಾರ್ ಬಂಗಾರಪ್ಪ ಇಬ್ಬರು ರಾಜಕೀಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮಧು ಬಂಗಾರಪ್ಪ ಅವರೇ ಗೀತಾ ಶಿವರಾಜ್ ಕುಮಾರ್ ಅವರನ್ನ ರಾಜಕೀಯಕ್ಕೆ ಕರೆದುಕೊಂಡು ಬಂದಿದ್ರು. ಮಧು ಬಂಗಾರಪ್ಪ ಜೆಡಿಎಸ್ನಲ್ಲಿ ಇದ್ದಾಗ ಜೆಡಿಎಸ್ ಸೇರ್ಪಡೆಯಾಗಿದ್ರು. ಅವರು ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರಿದಾಗ ಗೀತಾ ಶಿವರಾಜ್ ಕುಮಾರ್ ಕೂಡ ಕಾಂಗ್ರೆಸ್ ಸೇರ್ಪಡೆಯಾದ್ರು. 2014ರ ಲೋಕಸಭಾ ಚುನಾವಣೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಕಣಕ್ಕಿಳಿದಿದ್ರು. ಜೆಡಿಎಸ್ ಪಕ್ಷದಿಂದ ಗೀತಾ ಶಿವರಾಜ್ ಕುಮಾರ್ ಕಣಕ್ಕಿಳಿದಿದ್ರು. ಸ್ವತಃ ಶಿವರಾಜ್ ಕುಮಾರ್ ಬಂದು ಪ್ರಚಾರ ಕೂಡ ಮಾಡಿದ್ರು. ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ವಿರುದ್ಧ ಪರಾಭವಗೊಂಡಿದ್ರು. ಹೀಗಾಗಿ ಎರಡನೇ ಬಾರಿ ಚುನಾವಣಾ ಕಣಕ್ಕೆ ಇಳಿತಾ ಇದ್ದಾರೆ. ಈ ಬಾರಿಯಾದ್ರೂ shivamogga ಕ್ಷೇತ್ರದಿಂದ ಗೆಲ್ತಾರಾ ಅನ್ನೋ ಲೆಕ್ಕಾಚಾರ ಶುರುವಾಗಿದೆ.
ಡೈರೆಕ್ಟರ್ ಎಪಿ ಅರ್ಜುನ್ ಸಿನಿಮಾ ನಿರ್ದೇಶನ ಮಾಡಿದ್ದಾರೆ. ಕನ್ನಡದ ಹಲವಾರು ಸಿನಿಮಾಗಳಿಗೆ ಗೀತ ರಚನೆ ಮಾಡಿದ್ದಾರೆ. ಅಂಬಾರಿ, ವರದನಾಯಕ, ಅದ್ದೂರಿ, ಚಂದ್ರ, ಬಹದ್ದೂರ್ ಚಿತ್ರಗಳಿಗೂ ಕೂಡ ಹಾಡು ಬರೆದುಕೊಟ್ಟಿದ್ದಾರೆ. ಆದ್ರೆ ಇದೀಗ ತಮ್ಮೂರಿನ ಪಂಚಲಿಂಗೇಶ್ವರನಿಗಾಗಿಯೇ ಒಂದು ಭಕ್ತಿ ಗೀತೆಯನ್ನ ಬರೆದುಕೊಟ್ಟಿದ್ದಾರೆ. ಈ ಹಾಡಿನ ಮೂಲಕ ತಮ್ಮ ಅಕ್ಷರ ಸೇವೆಯನ್ನ ಮಾಡಿದ್ದಾರೆ. ತಮ್ಮ AP Arjun film YouTube channel ಮೂಲಕ ಈ ಹಾಡನ್ನ ರಿಲೀಸ್ ಕೂಡ ಮಾಡಿದ್ದಾರೆ. ತುಂಬಾನೇ ವಿಶೇಷ ಫೀಲ್ ಕೊಡುವ ಈ ಹಾಡು ಮಹಾಶಿವರಾತ್ರಿ ದಿನವೇ ರಿಲೀಸ್ ಆಗಿದೆ. ಇತ್ತೀಚೆಗಷ್ಟೇ ಮಾರ್ಟಿನ್ ಚಿತ್ರದ ಶೂಟಿಂಗ್ಗೆ ಕುಂಬಳಕಾಯಿ ಒಡೆದು ತೆರೆ ಎಳೆದಿರುವ ಡೈರೆಕ್ಟರ್ ಎಪಿ ಅರ್ಜುನ್ ತಮ್ಮೂರಿನ ಶ್ರೀ ಪಂಚಲಿಂಗೇಶ್ವರನಿಗೆ ಅಕ್ಷರ ಸೇವೆ ಮಾಡಿದ್ದಾರೆ. ಮಹಾಶಿವರಾತ್ರಿಯ ದಿನ ಮಹಾಶಿವನ ವಿಶೇಷ ಹಾಡು ಈಗಾಗಲೇ ರಿಲೀಸ್ ಆಗಿದ್ದು, ವಿಶೇಷ ಕಂಠಸಿರಿಯ ಗಾಯಕ ನವೀನ್ ಸಜ್ಜು ತಮ್ಮ ಕಂಠಸಿರಿಯಲ್ಲಿ ವಿಶೇಷ ಭಕ್ತಿ ಭಾವ ತುಂಬಿದ್ದಾರೆ. ಎಲ್ಲರೂ ದೇವಸ್ಥಾನದಲ್ಲಿ ವಿವಿಧ ರೀತಿಯ ಸೇವೆ ಮಾಡ್ತಾ ಇದ್ರೆ ಅರ್ಜುನ್ ತಮ್ಮೂರಿನ ಪಂಚಲಿಂಗೇಶ್ವರನಿಗಾಗಿಯೇ ಅಕ್ಷರ ಸೇವೆ ಮಾಡಿದ್ದಾರೆ. ವಿಜೇತ್ ಕೃಷ್ಣ ಇದಕ್ಕೆ ಸಂಗೀತ ಕೊಟ್ಟಿದ್ದು, ಇವರೆಲ್ಲರ ಶ್ರಮ ಈ ಹಾಡು ಮಹಾಶಿವರಾತ್ರಿಯ ದಿನ ರಿಲೀಸ್ ಆಗಿದೆ. ಈ ಒಂದು ಭಕ್ತಿ ಗೀತೆಗೆ ಗಾಯಕ ನವೀನ್ ಸಜ್ಜು ತಮ್ಮ ವಿಶೇಷ ಕಂಠಸಿರಿಯ ಮೂಲಕ ಭಕ್ತಿ ಭಾವವನ್ನ ತುಂಬಿದ್ದು, ಶ್ರೀ ಪಂಚಲಿಂಗೇಶ್ವರ ಅಂತಲೇ ಶುರು ಆಗೋ ಈ ಗೀತೆಯಲ್ಲಿ ಶಿವನ ಆರಾಧನೆಯ ಪರಿದೆ. ಏನೆಲ್ಲ ಆರಾಧನೆ ರೀತಿ ಇರುತ್ತದೆ ಅನ್ನೋ ಚಿತ್ರೀಕರಣ ಕೂಡ ಇದರಲ್ಲಿ ನಾವು ನೋಡಬಹುದಾಗಿದೆ. ಪಂಚಲಿಂಗೇಶ್ವರ ಅಂದ್ರೆ ಅದು ಬೇರೆ ರೂಪ ಏನಲ್ಲ, ಮಹಾಶಿವನ 5 ಲಿಂಗಗಳ ಒಂದು ರೂಪವೇ ಆಗಿದೆ. ಅದಕ್ಕೇನು ಪಂಚಲಿಂಗೇಶ್ವರ ಅಂತಾಲೆ ಹೇಳ್ತಾರೆ. ಇಷ್ಟು ವಿಶೇಷವಾಗಿರೋ ಈ ಶಿವನ ಮೇಲಿನ ಹಾಡಿನಲ್ಲಿ ಎಪಿ ಅರ್ಜುನ್ ಶ್ರೀ ಪಂಚಲಿಂಗೇಶ್ವರ ಗೀತೆ ಭಕ್ತಿಯಲ್ಲಿ ಪಂಚಲಿಂಗೇಶ್ವರನ ಅಕ್ಕ ಪಕ್ಕ ಯಾರೆಲ್ಲ ಇರ್ತಾರೆ ಅಂತಾಲೆ ಬರೆದಿದ್ದಾರೆ. ಶ್ರೀ ಪಂಚಲಿಂಗೇಶ್ವರ ಹಾಡಿನ ಮೂಲಕ ಭಕ್ತರು ಶಿವನಿಗಾಗಿಯೇ ಹೇಗೆಲ್ಲ ಹರಕೆ ಹೊರ್ತಾರೆ ಅನ್ನೋ ವಿಷಯವನ್ನ ಕೂಡ ಇಲ್ಲಿ ಹಾಡಿನ ಮೂಲಕ ತಿಳಿಸಲಾಗಿದೆ. ಹೀಗೆ ಸಿನಿಮಾ ನಿರ್ದೇಶಕರು ತಮ್ಮ ತಮ್ಮೂರಿನ ಶಿವನ ಬಗ್ಗೆ ಒಂದು ಭಕ್ತಿಭಾವದ ಹಾಡನ್ನ ಮಾಡಿಕೊಟ್ಟಿದ್ದಾರೆ. ಆದ್ರೆ ಇದು ಸದ್ಯಕ್ಕೆ ಆಡಿಯೋ ರೂಪದಲ್ಲಿ ಮಾತ್ರ ಹೊರಬಂದಿದೆ. ಕನ್ನಡ ಬಿಗ್ ಬಾಸ್ ಸೀಸನ್ 10ರ ಆನೆ ಯಾರಿಗ್ ಗೊತ್ತಿಲ್ಲ ಹೇಳಿ? ಎಸ್, ನಾವೀಗ ಹೇಳೋ ಹೊರಟಿರೋದು ವಿನಯ್ ಗೌಡ ಬಗ್ಗೆ. ವಿನಯ್ ಗೌಡ ಮಾರ್ಚ್ 7ರಂದು ತಮ್ಮ ಜನ್ಮದಿನವನ್ನ ಆಚರಿಸಿಕೊಂಡಿದ್ದಾರೆ. ಈ ಸಮಯದಲ್ಲಿ ಅನೇಕರು ವಿಶೇಷವಾಗಿಯೇ ಶುಭಾಶಯ ತಿಳಿಸಿದ್ದಾರೆ. ಇದರೊಟ್ಟಿಗೆ ವಿಶೇಷ ಗಿಫ್ಟ್ ಕೂಡ ಇವರಿಗೆ ಸಿಕ್ಕಿದೆ. ಈ ಮೂಲಕ ತಮ್ಮ ನೆಚ್ಚಿನ ಆನೆ ವಿನಯ್ ಅವರನ್ನ ಕಂಡು ಖುಷಿ ಪಟ್ಟಿದ್ದಾರೆ. ಬಂದಿರೋ ಗಿಫ್ಟ್ಗಳಲ್ಲಿ ಡಿಫ್ರೆಂಟ್ ಗಿಫ್ಟ್ ಅಂದ್ರೆ ಆನೆ ಮುಖದ ಕಪ್. ವಿನಯ್ ಗೌಡ ತಮ್ಮ ತೋಳಿನ ಮೇಲೆ ಆನೆ ಮುಖದ ಬೃಹತ್ ಟ್ಯಾಟೂ ಅನ್ನ ಹಾಕಿಸ್ಕೊಂಡಿದ್ದಾರೆ. ಈ ಟ್ಯಾಟೂ ಇರೋ ಒಂದು ವಿಡಿಯೋ ಕೂಡ ಶೂಟ್ ಆಗಿದೆ. ಇದನ್ನ ನೋಡಿದ್ರೆ ವಿನಯ್ ಮತ್ತು ಆನೆಗೆ ಜನ್ಮ ಜನ್ಮಾಂತರದ ನಂಟು ಇದೆ ಅಂತಾಲೆ ಫೀಲ್ ಆಗುತ್ತೆ. ಬಿಗ್ ಬಾಸ್ ಖ್ಯಾತಿಯ ನಟ ವಿನಯ್ ಗೌಡ ಸ್ಪೆಷಲ್ ಆಗಿದ್ದಾರೆ. ನೋಡೋಕೆ ಖಡಕ್ ಆಗಿಯೇ ಕಾಣಿಸ್ತಾರೆ. ವಿಲನ್ ರೂಪದಲ್ಲಿಯೇ ಪ್ರಾಜೆಕ್ಟ್ ಕೂಡ ಆಗ್ತಿದ್ದಾರೆ. ಆದ್ರೆ ಒಳ್ಳೆ ವಿಲನ್ ಅನ್ನೋದು ದೊಡ್ಡ ಮನೆಯಿಂದ ಬಂದ್ಮೇಲೆ ಅನೇಕರಿಗೆ ತಿಳಿದಿದೆ. ಖಡಕ್ ರಗಡ್ ವಿನಯ್ ಗೌಡ ಮಾರ್ಚ್ 7ರಂದು ತಮ್ಮ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದು, ಇದರ ಮಧ್ಯೆ ಬಿಗ್ ಬಾಸ್ ಖ್ಯಾತಿಯ ನಟಿ ದಿವ್ಯಾ ಉರುಡುಗ ಕೂಡ ವಿನಯ್ ಮನೆಗೆ ಬಂದಿದ್ರು. ಬಂದು ವಿನಯ್ಗೆ ಸೂಟೇಬಲ್ ಆಗಿರೋ ಒಂದು ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ.
ಆನೆ ಮುಖ ಇರೋ ಒಂದು ಕಪ್ ಕೊಟ್ಟಿದ್ದಾರೆ. ಇದು ತುಂಬಾನೇ ಸ್ಪೆಷಲ್ ಆಗಿದೆ. ಆನೆ ಮುಖದ ಕಪ್ಪನ್ನ ಕೈಯಲ್ಲಿ ಹಿಡಿದುಕೊಂಡು ಖುಷಿ ಪಟ್ಟಿದ್ದಾರೆ ವಿನಯ್ ಗೌಡ. ನಟಿ ದಿವ್ಯಾ ಉರುಡುಗ ಕೊಟ್ಟ ಈ ಕಪ್ ವಿಶೇಷವಾಗಿಯೇ ಇದೆ. ಹಾಗಾಗಿಯೇ ಏನೋ ವಿನಯ್ ಗೌಡ ಗಿಫ್ಟ್ ಸ್ವೀಕರಿಸಿದ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲೂ ಶೇರ್ ಆಗಿ ಗಮನ ಸೆಳೀತಾ ಇದೆ. ದಿವ್ಯಾ ಉರುಡುಗ ಈ ಗಿಫ್ಟ್ ಯಾಕೆ ಪ್ರೆಸೆಂಟ್ ಮಾಡಿದೆ ಅನ್ನೋದನ್ನ ಕೂಡ ಹೇಳ್ಕೊಂಡಿದ್ದಾರೆ. ವಿನಯ್ಗೆ ಆನೆ ತುಂಬಾನೇ ಸೂಕ್ತವಾಗಿರುತ್ತದೆ, ಹಾಗಾಗಿಯೇ ಈ ಗಿಫ್ಟ್ ಅನ್ನ ಕೊಟ್ಟೆ ಅಂತ ಹೇಳಿದ್ದಾರೆ. ಜೊತೆಗೆ ಆರ್ಟಿಸ್ಟ್ ರಾಘವೇಂದ್ರ ರಾಯ್ಕರ್ ಎಲ್ಲರಿಗೂ ಗೊತ್ತು. ಕೆಜಿಎಫ್ ಯಶ್ ಮೂರ್ತಿಯನ್ನ ಕೆತ್ತಿಕೊಟ್ಟ ಖ್ಯಾತಿ ಇವರಿಗಿದೆ. ಕಲಾವಿದ ರಾಘವೇಂದ್ರ ರಾಯ್ಕರ್ ವಿನಯ್ ಅಭಿಮಾನಿ ಕೂಡ ಆಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಮ್ಮ ನೆಚ್ಚಿನ ಹೀರೋಗೆ ಬೆಳ್ಳಿಯ ಆನೆಯನ್ನ ಗಿಫ್ಟ್ ಮಾಡಿದ್ದಾರೆ. 71ನೇ ಆವೃತ್ತಿಯ ಫೆಮಿನಾ ಮಿಸ್ ಇಂಡಿಯಾ ವರ್ಲ್ಡ್ ಸ್ಪರ್ಧೆ ನಡೀತಾ ಇದೆ. 28 ವರ್ಷಗಳ ನಂತರ ಭಾರತದಲ್ಲಿ 71ನೇ ಆವೃತ್ತಿ ಮುಂಬೈನ ಜಿಯೋ ಕನ್ವೆನ್ಷನ್ ಹಾಲ್ನಲ್ಲಿ ನಡೀತಿದೆ. ಸಿನಿ ಶೆಟ್ಟಿ 71ನೇ ವಿಶ್ವ ಸುಂದರಿ ಸ್ಪರ್ಧೆಯಲ್ಲಿ ಭಾರತವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಮಿಸ್ ವರ್ಲ್ಡ್ 2024ರ ಕ್ಷಣಗಣನೆ ಈಗಾಗಲೇ ಪ್ರಾರಂಭವಾಗಿದ್ದು, ಸ್ಪರ್ಧೆಯ ಗ್ರ್ಯಾಂಡ್ ಫಿನಾಲೆ ಇಂದು ಮುಂಬೈನಲ್ಲಿ ನಡೀತಿದೆ. ಸಿನಿ ಶೆಟ್ಟಿ ಅವರು 2022ರಲ್ಲಿ ಮಿಸ್ ಇಂಡಿಯಾ ಕಿರೀಟವನ್ನ ಪಡೆದಾಗ ಬ್ಯೂಟಿ ಟೈಟಲ್ ಜಗತ್ತಿನಲ್ಲಿ ತಮ್ಮ ಪ್ರಯಾಣವನ್ನ ಪ್ರಾರಂಭಿಸಿದ್ರು. ಟ್ಯಾಲೆಂಟ್ ಸುತ್ತಿನಲ್ಲಿ ಐಶ್ವರ್ಯ ರೈ ಅವರ ಹಾಡುಗಳಿಗೆ ನೃತ್ಯ ಮಾಡುವ ಮೂಲಕ ಸಿನಿ ಶೆಟ್ಟಿ ಅವರು ಬಾಲಿವುಡ್ನ ಎವರ್ ಗ್ರೀನ್ ಸುಂದರಿಗೆ ಗೌರವ ಸಲ್ಲಿಸಿದ್ದಾರೆ. ಐಶ್ವರ್ಯ ಅವರು 1994ರಲ್ಲಿ ವಿಶ್ವಸುಂದರಿ ಕಿರೀಟವನ್ನ ಗೆದ್ರು. ಹಮ್ ದಿಲ್ ದೇ ಚುಕೆ ಸನಂನ ನಿಮುಡ ನಿಮುಡ, ತಾಲ್ನ ತಾಲ್ ಸೆ ತಾಲುಮಿಲ, ಬರ್ಸೋರೆ ಮೇಘ ಮೇಘ ಮತ್ತು ಬಂಟಿ ಅವ್ರ ಬಬ್ಲಿಯಿಂದ ಕಜ್ರಾರೆ ಮುಂತಾದ ಕೆಲವು ಐಶ್ವರ್ಯ ಅವರ ಎವರ್ಗ್ರೀನ್ ಹಾಡುಗಳಿಗೆ ಸಿನಿ ಶೆಟ್ಟಿ ನೃತ್ಯವನ್ನ ಶಾಸ್ತ್ರೀಯ ಟಚ್ ನೀಡಿ ವೇದಿಕೆಯಲ್ಲಿ ಪ್ರದರ್ಶಿಸಿದ್ದು ಎಲ್ಲರೂ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಸಿನಿ ಶೆಟ್ಟಿ ತಮ್ಮ ನೃತ್ಯ ಪ್ರದರ್ಶನವನ್ನ ಸೋಷಿಯಲ್ ಮೀಡಿಯಾ ಮೂಲಕ ಶೇರ್ ಮಾಡಿದ್ದಾರೆ. 71ನೇ ವಿಶ್ವಸುಂದರಿ ಸ್ಪರ್ಧೆಯಲ್ಲಿ ನನ್ನ ಪ್ರತಿಭಾ ಪ್ರದರ್ಶನಕ್ಕಾಗಿ ಸಾಟಿ ಇಲ್ಲದ ಸೌಂದರ್ಯವತಿ 1994ರ ಬೆರಗುಗೊಳಿಸುವ ವಿಶ್ವಸುಂದರಿ ಐಶ್ವರ್ಯ ರೈ ಅವರಿಗೆ ನೃತ್ಯದ ಮೂಲಕ ಗೌರವ ನೀಡಲು ಖುಷಿ ಅನಿಸ್ತಾ ಇದೆ. ಅವರು ಕಿರೀಟವನ್ನ ಪಡೆದ ಕ್ಷಣದಿಂದ ಐಶ್ವರ್ಯ ಬಾಲಿವುಡ್ ಸ್ಟಾರ್ ಆಗಿದ್ದಾರೆ, ಅನುಗ್ರಹ ಮತ್ತು ಪ್ರತಿಭೆಯ ದಾರಿದೀಪವಾಗಿದ್ದಾರೆ ಅಂತ ಇನ್ಸ್ಟಾದಲ್ಲಿ ಬರೆದುಕೊಂಡಿದ್ದಾರೆ ಸಿನಿ ಶೆಟ್ಟಿ. ಅವರ ನೃತ್ಯ ಪ್ರದರ್ಶನವು ಭಾರತೀಯ ಶಾಸ್ತ್ರೀಯ ಮತ್ತು ಬಾಲಿವುಡ್ ನೃತ್ಯ ಶೈಲಿಗಳ ಮಿಶ್ರಣವಾಗಿತ್ತು. ಬೆಳೀತಾ ಇರುವ ವಯಸ್ಸಿನಲ್ಲಿ ನಾನು ಅವರ ಅಭಿನಯದಿಂದ ಮಂತ್ರಮುಗ್ಧಳಾಗಿದ್ದೆ. ಆಗಾಗ ಅವರ ನೃತ್ಯವನ್ನ ಅನುಕರಿಸ್ತಾ ಇದ್ದೆ. ಇಂದು ನಾನು ಇಲ್ಲಿ ಭಾರತವನ್ನ ಪ್ರತಿನಿಧಿಸ್ತಾ ಇರುವಾಗ ಈ ಲೆಜೆಂಡ್ ನಟಿಯನ್ನ ಗೌರವಿಸುವುದು ಸೂಕ್ತವೆಂದು ಭಾವಿಸ್ತೇನೆ. ಅವರು ತಮ್ಮ ಅದ್ಭುತ ಪ್ರಯಾಣದ ಮೂಲಕ ಅಸಂಖ್ಯಾತ ಜನರಿಗೆ ಸ್ಫೂರ್ತಿಯ ಮೂಲವಾಗಿದ್ದಾರೆ ಎಂದು ಸಿನಿ ಶೆಟ್ಟಿ ಹೇಳಿದ್ದಾರೆ. ಐಶ್ವರ್ಯಗೆ ಗೌರವ ಸಲ್ಲಿಸಿದ್ದಕ್ಕಾಗಿ ಸಿನಿ ಶೆಟ್ಟಿ ಅಭಿಮಾನಿಗಳಿಂದ ತುಂಬಾ ಪ್ರೀತಿಯನ್ನ ಪಡೆದಿದ್ದಾರೆ. ಅವರ ಪೋಸ್ಟ್ಗೆ ಹಲವಾರು ನೃತ್ಯ ಪ್ರಿಯರು ಪ್ರೋತ್ಸಾಹದಾಯಕ ಕಮೆಂಟ್ಗಳನ್ನ ಪೋಸ್ಟ್ ಮಾಡಿದ್ದಾರೆ. ಮುಂಬೈ ಮೂಲದ ಗಾರ್ಬಾ ಗ್ರೂಪ್ ತಂಗಾತ್ ನೀವು ಸೂಪರ್ ಟ್ಯಾಲೆಂಟೆಡ್ ಎಂದಿದ್ದಾರೆ. ಇನ್ನೊಬ್ಬರು ಅವರು ಐಶ್ವರ್ಯ ರೈ ಅವರನ್ನ ಗೌರವಿಸ್ತಾರೆ, ಆದ್ರೆ ಅವರ ನೃತ್ಯದ ಗುಣಮಟ್ಟ ಮಾಧುರಿ ದೀಕ್ಷಿತ್ ಅವರಂತಿದೆ ಎಂದಿದ್ದಾರೆ. ಒಬ್ಬ ವ್ಯಕ್ತಿ ಕಮೆಂಟ್ ಮಾಡಿ, ಇವರು ಬಾಲಿವುಡ್ನ ಫ್ಯೂಚರ್ ಸ್ಟಾರ್, ನಾನು ಭವಿಷ್ಯದ ಬಾಲಿವುಡ್ ಸೂಪರ್ ಸ್ಟಾರ್ ಅನ್ನ ಇಲ್ಲಿಯೇ ನೋಡ್ತಾ ಇದ್ದೇನೆ, ಈ ಹುಡುಗಿ ಇತಿಹಾಸವನ್ನ ಸೃಷ್ಟಿಸ್ತಾಳೆ ಎಂದಿದ್ದಾರೆ.
ಕಿಚ್ಚ ಸುದೀಪ್ ಅಭಿನಯದ ಬಹುನಿರೀಕ್ಷಿತ ಸಿನಿಮಾ ಮ್ಯಾಕ್ಸ್. ಬಹುಭಾಷೆಯಲ್ಲಿ ಈ ಚಿತ್ರ ಮೂಡಿ ಬರ್ತಾ ಇದೆ. ಈ ಚಿತ್ರದ ಬಹುತೇಕ ಕೆಲಸಗಳು ಮುಗ್ದಿದ್ದು ಶೂಟಿಂಗ್ ನ ಕೊನೆಯ ಹಂತದಲ್ಲಿದೆ. ಚಿತ್ರದ ರಫ್ ಕಟ್ ಟ್ರೇಲರ್ ನೋಡಿರುವ ಕಿಚ್ಚ, ಟ್ರೇಲರ್ ನನ್ನನ್ನ ಥ್ರಿಲ್ ಮಾಡಿದೆ ಅಂತ ಹೇಳಿದ್ದಾರೆ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ಅನೌನ್ಸ್ ಆದ ದಿನದಿಂದ ಅಭಿಮಾನಿಗಳ ವಲಯದಲ್ಲಿ ಸಖತ್ ಸದ್ದು ಮಾಡಿದೆ. ಸಿನಿಮಾ ಶೂಟಿಂಗ್ ಹಂತದಲ್ಲೇ ಸೌಂಡ್ ಮಾಡ್ತಾ ಇದೆ. ವಿಜಯ್ ಕಾರ್ತಿಕೇಯನ್ ಅವರ ಚೊಚ್ಚಲ ನಿರ್ದೇಶನದ ಮ್ಯಾಕ್ಸ್ ಬಹುಭಾಷೆಯಲ್ಲಿ ಮೂಡಿ ಬರ್ತಿದೆ. ಬಿಗ್ ಬಾಸ್ ರಿಯಾಲಿಟಿ ಶೋ ಸಮಯದಲ್ಲೂ ಕೂಡ ಕಿಚ್ಚ ಸಿನಿಮಾದ ಚಿತ್ರೀಕರಣಕ್ಕೆ ತೊಂದರೆಯಾಗಬಾರದು ಅನ್ನೋ ಕಾರಣಕ್ಕೆ ಚಿತ್ರೀಕರಣದಲ್ಲಿ ಭಾಗಿಯಾಗ್ತಾ ಇದ್ರು. ಸಿನಿಮಾದಲ್ಲಿ ಸುದೀಪ್ ಪೊಲೀಸ್ ಅವತಾರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಅನ್ನೋ ಕ್ಲೂ ಕೂಡ ಸಿಕ್ಕಿದೆ. ಸಿನಿಮಾ ಶೂಟಿಂಗ್ ಬಗ್ಗೆ ಸ್ವತಃ ಕಿಚ್ಚನೇ ತಮ್ಮ ಖಾತೆಯಲ್ಲಿ ಬರೆದುಕೊಂಡಿರೋದು ಹೀಗೆ: ಮ್ಯಾಕ್ಸ್ ಸಿನಿಮಾದ ಕ್ಲೈಮ್ಯಾಕ್ಸ್ ಹಂತದ ಪ್ರಮುಖ ಭಾಗವನ್ನ ಪೂರ್ಣಗೊಳಿಸಲಾಗಿದೆ. ಇದುವರೆಗೆ ಶೂಟ್ ಆಗಿರುವ ದೃಶ್ಯವನ್ನ ನೋಡಿದೆ. ಚಿತ್ರತಂಡ ಪ್ರತಿಯೊಂದು ಭಾಗವನ್ನ ಹೇಗೆ ನಿಭಾಯಿಸಿದೆ ಅನ್ನೋದನ್ನ ಹೇಳಲು ನನಗೆ ಖುಷಿಯಾಗುತ್ತೆ. ಚಿತ್ರದ ಸ್ವಲ್ಪ ಭಾಗದ ಚಿತ್ರೀಕರಣ ಬಾಕಿ ಇದೆ. ರಫ್ ಕಟ್ ಟ್ರೇಲರ್ ಸಹ ನೋಡಿದೆ ಮತ್ತು ಅದು ನನ್ನನ್ನ ಥ್ರಿಲ್ ಮಾಡಿದೆ ಅಂತ ಬರೆದುಕೊಂಡಿದ್ದಾರೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7.